ಹಲೋ ನಮಸ್ತೆ, welcome to my YouTube channel. ನಾನಿವತ್ತು ನಿಮಗೆ ಕೋಳಿ ಮರಿಗಳು ಹೇಗೆ ಮಾಡಿಸೋದು ಮತ್ತು ಕೋಳಿ ಮರಿಗಳಲ್ಲಿ ಮತ್ತು ಕೋಳಿಗಳಲ್ಲಿ ಏನುಗಳೇ ಇಲ್ಲದಿರೋ ಹಾಗೆ ಏನು ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಏನು ಹೇಳ್ತಿದ್ದೀನಿ ಅಂದರೆ, ಇವಾಗ ಕೋಳಿ ಏನುಗಳು ಬರೋದಕ್ಕೂ ಮುಂಚೆ ಹೇಗೆ ಪ್ರಿಕಾಷನ್ಸ್ ತೊಗೋಬೇಕು ಅಂತೇಳಿ. ನಮ್ಮದೊಂದು ಕೋಳಿ ಮೊನ್ನೆ ಮರಿ ಮಾಡಿದೆ, ಈ ಜಸ್ಟ್ ಮೊನ್ನೆ ತಾನೇ ಮರಿ ಮಾಡಿದ್ದೆ. ಶುಕ್ರವಾರಕ್ಕೆ 21 ಡೇಸ್ ಆಗುತ್ತೆ. ಸೊ ಇವಾಗ ಥಂಡಿ ಇರೋದ್ರಿಂದ ಶನಿವಾರ ಮರಿ ಮಾಡಿತ್ತು. ನಾನು ಮರಿ ಮಾಡಲಿಕ್ಕೆ ಕಾವಿಗೆ 13 ಎಗ್ಸ್ ಹಾಕಿದ್ದೆ. ಸೊ ಅದು 12 ಮರಿಗಳನ್ನು ಮಾಡಿದೆ. ಒಂದು ಎಗ್ ಮಾತ್ರ ಹೇಳಿ ಅದು ಹ್ಯಾಚ್ ಆಗಿಲ್ಲ, ಯಾಕೋ ಗೊತ್ತಿಲ್ಲ, ಅದು ಮರಿ ಆಗಿಲ್ಲ. 12 ಮರಿಗಳನ್ನ ನೀವೇ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಅವೆಷ್ಟು ಚೆನ್ನಾಗಿದ್ದಾವೆ ಒಂದೇ ಕಲರಲ್ಲಿ ಅಂತೇಳಿ. ಆ ಕೋಳಿ ಜಸ್ಟ್ ಒಂದೇ ಒಂದು ಎಗ್ ಮಾತ್ರ ಮರಿ ಮಾಡಿಲ್ಲ, ಇನ್ನೆಲ್ಲ 12 ಮರಿ ಮಾಡಿದೆ. ಹೇಗೆ ಈ ರೀತಿ ಅಷ್ಟು ಮೊಟ್ಟೆಗಳನ್ನ ಹೇಗೆ ಮರಿ ಮಾಡಿಸೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಇವತ್ತು. ಮತ್ತು ಕಾವಿ ಕೂತ ಕೋಳಿಯಲ್ಲಿ ಕೋಳಿ ಏನುಗಳು ಬರದೇ ಇರೋ ಹಾಗೆ ಹೇಗೆ ನೋಡ್ಕೋಬೇಕು ಅಂತಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಕೋಳಿ ಕಾವಿಗೆ ಹಾಕುವಾಗ ಮೊಟ್ಟೆಗಳನ್ನ ಹೇಗೆ ಆಯ್ಕೋಬೇಕು ಅಂದರೆ, ಒಂದು ನಂಬರ್ ಬರೆದಿಡಿ. ನಂಬರ್ ಬರೆದಿಟ್ಟು ಕೊನೆ ದಿನಗಳಲ್ಲಿ ಇಟ್ಟಿರುವಂಥ ಮೊಟ್ಟೆಗಳನ್ನ ತಗೊಳ್ಳಿ. ಫಸ್ಟ್ಗೆ ಇಟ್ಟಿರುವಂಥ ಮೊಟ್ಟೆಗಳನ್ನ ತಗೋಬೇಡಿ ಕಾವು ಹಾಕೋದಕ್ಕೆ, ಯಾಕಂದರೆ ಅದು ಜಾಸ್ತಿ ದಿನ ಆಗಿರುತ್ತಲ್ಲ, ಸೊ ಮರಿ ಮಾಡೋದು ಸಾಧ್ಯತೆ ಕಡಿಮೆ ಇರುತ್ತೆ. ಇಲ್ಲ ನಾವು ನಂಬರ್ ಹಾಕಿಲ್ಲ ಅಂತಂದರೆ ಕಲ್ಲರ್ ನೋಡಿ, ಮೊಟ್ಟೆಯ ಕಲ್ಲರ್ ನೋಡಿ, ಕಲ್ಲರ್ ಸ್ವಲ್ಪ ಡಾರ್ಕ್ ಆಗಿರುತ್ತೆ. ಅಂದರೆ ಕೊನೆ ದಿನಗಳಲ್ಲಿ ಇಟ್ಟಿರುವಂಥ ಮೊಟ್ಟೆ ಆ ಕಲ್ಲರು ಚೆನ್ನಾಗಿರುವಂಥ ಮೊಟ್ಟೆ ಕಲರ್ ಏನಿರುತ್ತೆ ಅದು ಸ್ವಲ್ಪ ಡಾರ್ಕ್ ಆಗಿರುತ್ತೆ. ಮತ್ತು ಮೊದಲನೇ ದಿನಗಳಲ್ಲಿ ಇಟ್ಟಿರುತ್ತಲ್ಲ ಮೊಟ್ಟೆ, ಚೆನ್ನಾಗಿಲ್ದೇ ಇರುವಂಥದ್ದು, ಮರಿ ಮಾಡದೇ ಇರುವಂಥದ್ದು, ಆ ಮೊಟ್ಟೆ ಕಲರು ಸ್ವಲ್ಪ ಲೈಟ್ ಆಗಿರುತ್ತೆ, ಅಂದರೆ ಶೇಡ್ ಆಗಿರುತ್ತೆ. ಇವಾಗ ರೆಡ್ ಕಲರು ಮೊಟ್ಟೆ ಇಡುವಂಥದ್ದು ಕೋಳಿ ಏನಾದರೂ ಪಿಂಕ್ ಕಲರ್ ಮೊಟ್ಟೆ ಇಡುವಂಥದ್ದು, ಅದು ಪಿಂಕ್ ಬದಲು ಸ್ವಲ್ಪ ವೈಟ್ ಕಲರ್ಗೆ ತಿರುಗಿರುತ್ತೆ ಮೊಟ್ಟೆ, ಆ ಮೊಟ್ಟೆನ ತಗೋಬೇಡಿ. ಮತ್ತು ಕಾವಿಗೆ ಹಾಕುವಾಗ ಹೆಚ್ಚು ಮೊಟ್ಟೆಗಳನ್ನ ಹಾಕಬೇಡಿ. ನೋಡ, ಅದು ಎಷ್ಟು ಕೂತ್ಕೊಳ್ಳುತ್ತೆ, ಎಷ್ಟು ಮೊಟ್ಟೆಗೆ ಕೂತ್ಕೊಳ್ಳುತ್ತೆ ಕೋಳಿ ಅಷ್ಟು ಮಾತ್ರ ಹಾಕಿ. ಎಷ್ಟೋ ಮೊಟ್ಟೆ ಇದ್ದರೆ ತೆಗೆದುಬಿಡಿ, ಅದು ಮರಿ ಮಾಡೋದಿಲ್ಲ. ಕೆಲವರು ಹೆಚ್ಚಿಗೆ ಮೊಟ್ಟೆಗಳನ್ನ ಹಾಕ್ತಾರೆ. ಸೊ ಅದರಿಂದ ಅದು ಮೊಟ್ಟೆಗಳನ್ನ ಆಚೆ ಹೋಗಿ ಎದ್ದು ಬಂದು ಮೊಟ್ಟೆಗಳನ್ನ ಎಳ್ಕೊಳ್ಳುತ್ತಲ್ವ ಕೂತ್ಕೊಳ್ಳುವಾಗ, ಆವಾಗ ಬೇರೆ ಬೇರೆ ಮೊಟ್ಟೆಗಳನ್ನ ಎತ್ಕೊಳ್ಳುತ್ತೆ, ಮಿಕ್ಕಿರೋ ಮೊಟ್ಟೆಗಳು ಕೆಟ್ಟೋಗ್ತವೆ. ಕೆಲವೊಂದು ಅರ್ಧಂಬರ್ಧ ಮರಿಯಾಗಿ ಕೆಟ್ಟೋಗಿರುವಂಥ ಸಾಧ್ಯತೆ ಇರುತ್ತೆ. ಇದರಿಂದ ಮೊಟ್ಟೆಗಳನ್ನ ಕಡಿಮೆ ಹಾಕಿ, ಕಡಿಮೆ ಹಾಕಿದ್ರೂ ಅಷ್ಟು ಮೊಟ್ಟೆಗಳು ಒಡೆದು ಮರಿ ಆಗುವ ಸಾಧ್ಯತೆ ಜಾಸ್ತಿ ಇರುತ್ತೆ.
ಮತ್ತು ಯಾವ ಟೈಮಲ್ಲಿ ಮರಿಗಳಿಗೆ ಹಾಕಬೇಕು, ಮೊಟ್ಟೆ ಮರಿ ಮಾಡಲಿಕ್ಕೆ ಹಾಕಬೇಕು ಅಂತ ಕೇಳಿದ್ರೆ, ಥಂಡಿ ಇರುವಂಥ ಟೈಮಲ್ಲಿ, ಹೀಟ್ ಜಾಸ್ತಿ ಪ್ರೊಡ್ಯೂಸ್ ಆಗ್ದಲೇ ಇರುವಂಥ ಟೈಮಲ್ಲಿ ನೀವು ಹಾಕಬೇಕು. ಬಿಸಿಲು ಕಡಿಮೆ ಇರಬೇಕು ಅಂತ ಟೈಮಲ್ಲಿ. ಬೇಸಿಗೆಯಲ್ಲಿ ಹಾಕಿದ್ರೆ ಮರಿ ಮಾಡುವ ಸಾಧ್ಯತೆ ಕಡಿಮೆ ಇರುತ್ತೆ, ಯಾಕಂದರೆ ಬಿಸಿಲು ಜಾಸ್ತಿ ಇರುತ್ತಲ್ವ, ಹೀಟ್ ಸಹ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಮೊಟ್ಟೆ ಕೆಟ್ಟೋಗುತ್ತೆ. ಥಂಡಿ ಟೈಮಲ್ಲಿ ಹಾಕಿದ್ರೆ ಹೀಟು ಸರಿಯಾದ ಪ್ರಮಾಣದಲ್ಲಿ ಹೀಟ್ ಸಿಗುತ್ತೆ ಮರಿ ಆಗಲಿಕ್ಕೆ. ಸೊ ಜಾಸ್ತಿ ಮರಿ ಮಾಡುವಂಥ ಸಾಧ್ಯತೆ ಇರುತ್ತೆ. ಬೇಸಿಗೆ ಟೈಮ್ ಬಿಟ್ಟು ಮಳೆಗಾಲದಲ್ಲಿ ಸಹ ಮರಿ ಮಾಡುತ್ತೆ. ಕೆಲವರು ಹೇಳ್ತಾರೆ ಗುಡುಗು ಬಂದರೆ ಮೊಟ್ಟೆ ಕೆಟ್ಟೋಗುತ್ತೆ ಅಂತ, ಆ ರೀತಿ ಏನಿಲ್ಲ. ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಮರಿ ಚೆನ್ನಾಗಿ ಮಾಡುತ್ತೆ. ಮತ್ತು ಕಾವಿಗೆ ಹಾಕುವಾಗ ನೀವು ಹುಲ್ಲನ್ನು ಅವಾಯ್ಡ್ ಮಾಡಿ. ಹುಲ್ಲು ಮತ್ತು ಹೊಟ್ಟಲ್ಲೆಲ್ಲ ಹಾಕ್ತಾರೆ ಕಾವಿಗೆ. ಸೊ ನೀವು ಅದನ್ನು ಅವಾಯ್ಡ್ ಮಾಡಿ, ಅವಾಯ್ಡ್ ಮಾಡಿಬಿಟ್ಟು ಮರಳಲ್ಲಿ ಕಾವು ಹಾಕಿ. ಯಾಕಂತಂದರೆ ಇವಾಗ ಹುಲ್ಲಲ್ಲಿ ಏನಾದರೂ ಕಾವಿಗೆ ಹಾಕಿದ್ವಿ ಅಂತಂದರೆ ನಾವು ಅದಕ್ಕೆ ತಿನ್ನಲಿಕ್ಕೆ ಏನಾದರೂ ಇಡಬೇಕಾಗುತ್ತೆ, ತಿನ್ನಲಿಕ್ಕೆ ಕುಡಿಲಿಕ್ಕೆ. ಯಾಕಂದರೆ ಅದು ಹೀಟ್ ಜಾಸ್ತಿ ಪ್ರೊಡ್ಯೂಸ್ ಮಾಡ್ತಾ ಇರುತ್ತಲ್ವ, ಅಂಥ ಟೈಮಲ್ಲಿ ಅದು ನಿಶಕ್ತಿ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಅದಕ್ಕೆ ತಿನ್ನಲಿಕ್ಕೆ ಏನಾದರೂ ಇಡಬೇಕಾಗುತ್ತೆ. ಅಂಥ ಟೈಮಲ್ಲಿ ನೀವೇನಾದರೂ ಅದನ್ನು ತಿನ್ನೋಕಿಟ್ಟರೆ, ಇವಾಗ ಸಪೋಸ್ ನೀವೇನಾದರೂ ತಿನ್ನೋಕಿಟ್ಟರೆ ನೀರನ್ನು ಇಡಬೇಕು. ಆ ಟೈಮಲ್ಲಿ ನೀರು ಚೆಲ್ಲೋಗುವಂಥ ಚಾನ್ಸಸ್ ಇರುತ್ತೆ. ಹುಲ್ಲಲ್ಲಿ ಏನಾದರೂ ಚೆಲ್ಲಿದ್ರೆ ಅದು ಹುಲ್ಲು ಜೊತೆಗೆ ಕೆಮಿಕಲ್ ರಿಯಾಕ್ಷನ್ ಆಗಿ ಹುಲ್ಲು ಕೊಳ್ತೋಗುತ್ತೆ. ನೀರು ಅದು ಕೊಳ್ತೋಗಿರೋದು ಕೊಳೆಯೋದ್ರಿಂದ ಅಲ್ಲಿ ಕೋಳಿ ಏನಾಗುತ್ತೆ, ಜಾಸ್ತಿ ಆಗುತ್ತೆ. ಇವಾಗ ಮಾಮೂಲಿ ಎಲ್ಲ ಕೋಳಿಗಳಲ್ಲಿ ಏನಿದ್ದೇ ಇರುತ್ತೆ. ಇರಲಿಲ್ಲ ಅಂದ್ರೂ ಕಾವಿಗಿಡುವಂಥ ಸಮಯದಲ್ಲಿ ಹೀಟ್ ಪ್ರೊಡ್ಯೂಸ್ ಆಗೋದ್ರಿಂದ ಏನುಗಳು ಅವಾಗವೇ ಹುಟ್ಕೊಳ್ತವೆ. ಅಂಥ ಟೈಮಲ್ಲಿ ನೀವೇನಾದರೂ ಹುಲ್ಲೇನಾದರೂ ಕೊಳ್ತ್ರೆ ಅಲ್ಲಿ ಕೆಳಗಡೆ ತಳದಲ್ಲಿ ಏನುಗಳು ಜಾಸ್ತಿ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದು ಕಾವಿಗೆ ಸರಿಯಾಗಿ ಕುತ್ಕೊಳ್ಳೋಕ್ಕಾಗೋದಿಲ್ಲ, ಮರಿನೂ ಸರಿಯಾಗಿ ಮಾಡೋಕ್ಕಾಗೋದಿಲ್ಲ. ಕೆಲವರು ಕಾವಿಗೆ ಹಾಕಿದ್ರೆ ಕೋಳಿಗಳಿಗೆ ಏನು ತಿನ್ನೋಕೆ ಇಡೋದಿಲ್ಲ. ಆ ತಪ್ಪನ್ನು ಮಾಡಬೇಡಿ. ಅವು ಎನರ್ಜಿ ಜಾಸ್ತಿ ಪ್ರೊಡ್ಯೂಸ್ ಮಾಡೋದ್ರಿಂದ ಅವಕ್ಕೆ ಏನಾದರೂ ತಿನ್ನಲಿಕ್ಕೆ ಕುಡಿಲಿಕ್ಕೆ ಇಡಲೇಬೇಕು. ನೆನೆಸಿದ ಅಕ್ಕಿ ಅಥವಾ ರಾಗಿಯನ್ನು ಇಡಿ. ಈ ರೀತಿ ನೆನೆಸಿ ಇಡೋದ್ರಿಂದ ಏನಾಗುತ್ತೆ ಅಂತಂದರೆ, ನೀವು ಎಕ್ಸ್ಟ್ರಾ ನೀರಿಡೋಕ್ಕಾಗೋದಿಲ್ಲ. ಯಾಕಂದರೆ ನಾವು ಆಲ್ರೆಡಿ ನೆನೆಸಿಟ್ಟಿರುತ್ತೀವಲ್ಲ, ಸೊ ಅವಕ್ಕೆ ನೀರು ಬೇಕಾಗೋದಿರೋದಿಲ್ಲ. ಕಾವ್ಗಿಡೋದಕ್ಕೆ ಮರಳು ಬೆಸ್ಟ್ ಚಾಯ್ಸ್. ಯಾಕಂದರೆ ನೀವೇನು ನೀರು ಮತ್ತು ಆ ತಿನ್ನಲಿಕ್ಕೆ ಏನಾದರೂ ಇಟ್ಟಿರ್ತೀರಲ್ಲ, ಅದು ಮರಳಲ್ಲಿ ಬಿದ್ದಾಗ ಕೊಳೆಯೋದಿಲ್ಲ, ಕೊಳೆತು ಹೇನುಗಳು ಜಾಸ್ತಿ ಆಗೋದಿಲ್ಲ. ಯಾಕಂದರೆ ಅಲ್ಲಿ ಮರಳಲ್ಲಿ ಬಿದ್ದಾಗ ಡ್ರೈ ಆಗಿಬಿಡುತ್ತೆ ನೀರು ಬೇಗ, ಸೊ ಕೊಳೆಯೋ ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ಹಾಗಾಗಿ ಹೇನುಗಳು ಸಹ ಆಗೋದಿಲ್ಲ. ನಾವು ಮೊದಲು ಹುಲ್ಲಲ್ಲಿ ಹಾಕಿರ್ತಿದ್ವಿ, ಆಮೇಲೆ ಕೋಳಿ ಏನೆಲ್ಲ ಹಾಕ್ತಿದ್ವಲ್ಲ, ನಾವು ನೋಡಿ ಆಮೇಲೆ ಚೇಂಜ್ ಮಾಡಿದ್ವಿ. ಆಗ ಮರಳಲ್ಲಿ ಇಡ್ತಿದ್ದೀವಿ. ಕೋಳಿ ಏನು ಒಂದೂ ಸಹ ನಮಗೆ ಕಾಣಿಸೋದೇ ಇಲ್ಲ.
ಮತ್ತು ನೀವೇನಾದರೂ ಡಬ್ಬಲ್ಲಿ ಕ್ರೇಟಲ್ಲಿ ಏನಾದರೂ ಇಟ್ಟಾಗ, ಕಾವಿಗೆ ಹಾಕಿ ಇಟ್ಟಾಗ ಅದ್ರ ಸುತ್ತ ಲಕ್ಷ್ಮಣ ರೇಖೆಯನ್ನು ಗೀಚಿ, ಕ್ರೇಜಿ ಲೈನ್ಸ್ ಅಂತ ಬರುತ್ತಲ್ವ, ಅದನ್ನು ಗೀಚಿ ಸುತ್ತ ಸೀಮೆಗಳು ಸಹ ಬರೋದಿಲ್ಲ, ಯಾವುದೇ ಏನುಗಳು ಏನೂ ಬರೋದಿಲ್ಲ. 2 ದಿನಕ್ಕೊಂದ್ಸಲ ಗೀಚ್ತಾ ಇರಿ, ಅದು ಅಡ್ಸೋದಂಗೆ ಅಡ್ಸೋದಂಗೆ. ಮತ್ತು ಇಲ್ಲ ಆಗೋದಿಲ್ಲ ಅಂತಂದರೆ ನೀವು ನೆಫ್ತಲಿ ಅಂತ ಬರುತ್ತಲ್ವ ಚೇಳೆ ಉಂಡೆ, ಅದನ್ನು ಸಹ ಇಡ್ಬೋದು. ಕೆಲವರು ಕೆಮಿಕಲ್ ಕ್ರಿಮಿನಾಶಕನ ಬಳಸ್ತಾರೆ. ನಾಯಿಗಳಿಗೆ ಬೆಕ್ಕುಗಳಿಗೆಲ್ಲ ಹೊಡಿತಾರಲ್ಲ, ಪಿಡ್ದ ಚಿಕ್ಟ ಬೀಳದೆ ಇರಲಿ ಅಂತೇಳಿ ಅದನ್ನೆಲ್ಲ ಬಳಸ್ತಾರೆ. ಸೊ ಅದನ್ನು ಅವಾಯ್ಡ್ ಮಾಡಿ, ಯಾಕಂದರೆ ಅದರಿಂದ ಕೋಳಿಗಳಿಗೆ ಹೆಚ್ಚಾಗಿ ಹಾನಿಯಾಗುವಂತಹ ಚಾನ್ಸಸ್ ಇರುತ್ತೆ, ಅದರಿಂದ ಸೈಡ್ ಎಫೆಕ್ಟ್ಸ್ ಸಹ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡಿ. ಅಥವಾ ಬಳಸ್ತೀವಿ ಅಂತಂದರೆ ಸರಿಯಾಗಿ ಡಾಕ್ಟರ್ನ ಕೇಳಿ ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ನೀರನ್ನು ಬೆರೆಸಬೇಕು ಅಂತೇಳಿ ಕೇಳಿ ಆಮೇಲೇ ಯೂಸ್ ಮಾಡಿ. ಯಾರೋ ಏನೋ ವೀಡಿಯೋ ಮಾಡಿ ಹಾಕಿದ್ರು ಅಂತೇಳಿ ಅದನ್ನೆಲ್ಲ ಬಳಸ್ಲಿಕ್ಕೆ ಹೋಗಬೇಡಿ. ಸರಿಯಾಗಿ ಡಾಕ್ಟರ್ ಹತ್ರ ಕೇಳಿ ಆಮೇಲೇ ಬಳಸಿ. ಕ್ರೇಜಿ ಲೈನ್ಸು, ಜಿರಳೆ ಉಂಡೆ ಇದು ಸ್ವಲ್ಪ ಸೇಫ್ ಇರೋದ್ರಿಂದ ಅದನ್ನು ನೀವು ಬಳಸ್ಬೋದು. ಯಾಕಂದರೆ ನೀವು ಕ್ರೇಟ್ ಅಥವಾ ಡಬ್ಬೆನ ಇಟ್ಟಿರ್ತೀರಲ್ಲ, ಕಾವಿಗೆ ಇಟ್ಟಿರ್ತೀರಲ್ಲ, ಅದ್ರ ಸುತ್ತ ಬಳಿಯೋದ್ರಿಂದ ಅದರಿಂದ ಕೋಳಿಗಳಿಗೆ ಅಷ್ಟೇನು ಸೈಡ್ ಎಫೆಕ್ಟ್ ಆಗೋದಿಲ್ಲ. ಮತ್ತು ಸೈಡಲ್ಲಿ ಇಟ್ಟಿರ್ತೀರಲ್ಲ ಜಿರಳೆ ಉಂಡೆನ, ಅದರಿಂದಲೂ ಏನೂ ಆಗೋದಿಲ್ಲ ಅಷ್ಟೇನು ಸೈಡ್ ಎಫೆಕ್ಟು. ಸೊ ಅದು ಸ್ವಲ್ಪ ಸೇಫ್ ಅಂತ ಅಂದ್ಕೋತೀನಿ. ಆದಷ್ಟು ಕಾವಿಗೆ ಹಾಕಲಿಕ್ಕೆ ಮರಳನ್ನು ಬಳಸಿ, ಅದು ತುಂಬಾ ಒಳ್ಳೆಯದು. ಮರಳನ್ನು ಬಳಸಿದರೆ ನೀರು ಸಹ ಇಂಗುತ್ತೆ, ಮರಿಗಳು ಸಹ ಚೆನ್ನಾಗಾಗುತ್ತೆ. ನಾವು ಸಹ ಮರಳನ್ನೇ ಬಳಸೋದು. ನೋಡಿ, ನೀವೇ ನೋಡಿದ್ರಲ್ಲ ವಿಡಿಯೋದಲ್ಲಿ ಎಷ್ಟೊಂದು ಮರಿಗಳು ಮಾಡಿತ್ತು ಅಂತೇಳಿ. ಹಾಗೆಯೇ ಕೋಳಿಗಳನ್ನ ಕೊಡುವಂಥ ಜಾಗ ಆದಷ್ಟು ಕ್ಲೀನಾಗಿರಲಿ. ಕೋಳಿ ಕಸವನ್ನು ತೆಗೆದುಬಿಡಿ, ತೆಗೆದು ಯಾವ್ದಾದ್ರು ಗಿಡಗಳ್ಗೆ ಹಾಕಿ. ಸೊ ಅದರಿಂದ ಆ ಗಿಡನೂ ಚೆನ್ನಾಗಾಗುತ್ತೆ, ಅದಕ್ಕೆ ಬೇಕಾದ ಪೋಷಕಾಂಶಗಳು ಅದರಿಂದ ಸಿಗುತ್ತೆ, ಗಿಡಗಳು ಚೆನ್ನಾಗಾಗುತ್ತೆ. ಮತ್ತು ಕೋಳಿಗಳಿಗೂ ಏನು ಬೀಳೋದಿಲ್ಲ, ಕೋಳಿಗಳು ಸುರಕ್ಷಿತವಾಗಿರ್ತವೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ನಾನು ಮತ್ತೆ ಏನಾದರೂ ಇದೇ ರೀತಿ ವಿಡಿಯೋ ಹಾಕಿದ್ರೆ ಅದು ನಿಮಗೆ ಕಾಣಿಸುತ್ತೆ. Thank you for watching my video. ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ದೊಡ್ಡಮ್ಮ, ಅಮ್ಮಯ್ಯ, ಏನ್ ಕಾಣ್ತೈತಮ್ಮ? ಏ.